ನಾನು ಕರ್ನಾಟಕದಲ್ಲೇ ಡೆವಿಲ್ ಜೊತೆ ಬರ್ತೀವಿ ಅಂತ ಫಸ್ಟ್ ಹೇಳಿದೆ.
ಹೌದೌದು ಸರ್.
ಡೆವಿಲ್ ಜೊತೆ ಬರ್ತೀರಾ ಅಂದ್ರು. ಡೆವಿಲ್ ಜೊತೆ, ಡೆವಿಲ್ ಆಪೋಸಿಟ್ ಬರ್ತಾ ಇದ್ದಾನಂತೆ ಅಂತ ಫಸ್ಟ್ ತಿರುಗಿಸಿದ್ರು. ಅಪ್ಪ, ನಾನು ಡೆವಿಲ್ ಜೊತೆಗೆ ಯಾಕಂದೆ ಅಂದ್ರೆ, darshan ಸರ್ ಸಿನಿಮಾ ಮಾರ್ನಿಂಗ್ ನೋಡ್ಲಿ, ಮಧ್ಯಾಹ್ನ ಬಂದು ನನ್ನ ಸಿನಿಮಾ ನೋಡ್ಲಿ ಅಂತ ಹೇಳಿದೆ.
ಬೇಕು ಅಂತ.
ಹ್ಮ್.
ಡೆವಿಲ್ ಆಪೋಸಿಟ್ ಬರ್ತಾನಂತೆ, ಇವನ್ನ ಬಿಡಬೇಡಿ ಫ್ರೆಂಡ್ಸ್ ಅಂತ ಟ್ರಾಲ್ ಮಾಡಕ್ ಶುರು ಮಾಡ್ರು. ಆಗ ನಾನು ಹೌದಪ್ಪ, ಡೆವಿಲ್ ಜೊತೆಗೆ ಕಂಡ್ರೆ ಆಪೋಸಿಟ್ ಅಲ್ಲ, ಮಾರ್ನಿಂಗ್ ಶೋ darshan ಸರ್ ನೋಡಿ, ಮಧ್ಯಾಹ್ನ ಬಂದು ನನ್ನ ನೋಡಿ ಅಂದೆ.
ಹೌದು
ಸರ್, ನೀವು ಎಷ್ಟೋ ವಿಚಾರಗಳನ್ನ ಕೆಲವು ಸಂದರ್ಭಕ್ಕೆ ಸಮಯೋಚಿತವಾಗಿ ಮಾತಾಡ್ತೀರಾ, ಆದ್ರೆ ಎಲ್ಲ ಟ್ರೋಲ್ ಆಗ್ತವೆ. ಈ darshan ಸರ್ ಜೈಲ್ಗೆ ಹೋಗಿ ಸಂದರ್ಭದಲ್ಲೂ ಕೂಡ ಯಾವುದು
ನಾನು ಹೇಳಿದ್ದು ಅಂಧಾಭಿಮಾನಿಗಳಿಗೆ.
ಕರೆಕ್ಟ್
ಪ್ರಥಮ್ ಅಂಧಾಭಿಮಾನಿಗಳಿಗೆ ಏನ್ ಹೇಳ್ತೀರಾ ಅಂದ್ರೆ ಹೇಳಿದೆ, ಅದು ಪೇಯ್ಡ್ ಕಾಮೆಂಟ್ಸು.
ಅಲ್ಲ, ಅದನ್ನ darshan ಸರ್ ಒಪ್ಕೊಂಡಿದ್ದಾರೆ. ನೀವು ಹೇಳಿದ ವಿಚಾರಗಳನ್ನ ಏನಂತಂದ್ರೆ ಬಾಸ್ ಬಾಸ್ ಅನ್ನೋದನ್ನ ಅದೊಂದು ದೊಡ್ಡ ಟ್ರೆಂಡ್ ಆಗ್ಬಿಟ್ಟಿತ್ತು. ಬಾಸ್ ಯಾರು ಅಲ್ಲ, ನಿಮ್ಮ ಅಪ್ಪ ಅಮ್ಮ ನಿಮಗ್ ಬಾಸ್.
ಸರ್, ಇವಾಗ ಅದನ್ನು ಟ್ರೋಲ್ ಮಾಡ್ತಾ ಇದ್ದಾರೆ ಪ್ರಥಮ್ ಸರ್.
ಅದೊಂದು ಒಳ್ಳೆ ಮಾತು ಹೇಳಿ.
ನೀವು ಆ ರೀತಿ ಹೇಳ್ತೀರಿ ನಿಮ್ಮ ಅಪ್ಪ ಅಮ್ಮ ಬಾಸು ಅಂತ, ಆದ್ರೆ ಕೆಲವು ದೊಡ್ಡ ಸ್ಟಾರ್ಗಳನ್ನ ನೀವು ಬಾಸ್ ಬಾಸು ಅಂತ ಕರೆಯೋದನ್ನೆಲ್ಲ ಟ್ರೋಲ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನೇನ್ ಹೇಳ್ತೀನಿ, ಎಲ್ಲಾ ಕನ್ನಡಿಗರು ನನಗ್ ಬಾಸ್ ಅಂತ ಹೇಳಿದೆ.
ಅಲ್ಲ.
ಕರೆಕ್ಟ್, ಅದೊಂದು ಮಾತು ಹೇಳಿ.
ಶಿವಣ್ಣ ಕನ್ನಡಿಗರಲ್ವಾ, ಸುದೀಪ್ ಕನ್ನಡಿಗರಲ್ವಾ, ಗಣೇಶ್ ಕನ್ನಡಿಗರಲ್ವಾ?
ಹೌದು, ಉಪೇಂದ್ರ ಕನ್ನಡಿಗ,
ನಾನು ಇದೊಬ್ನೇ ಅಲ್ಲ, ಒಬ್ಬ ಲೈಟ್ ಬಾಯ್ನು ಬಾಸ್ ಅಂತ ಹೇಳ್ತೀನಿ ನಾನು. ಅಣ್ಣ, ಅವ್ನು ನನ್ ಮುಖಕ್ಕೆ ಲೈಟ್ ಬಿದ್ರೆ ತಾನೆ ನನಗೆ ಇವತ್ತು ಅನ್ನ ಸಿಗೋದು.
ನಾವ್ ಯಾರು? ಹೌದು,
ನಾನು ಹೇಳ್ತಾರೆ ಕರ್ನಾಟಕದಲ್ಲಿ ಕನ್ನಡಿಗ ಬಾಸ್, ಕನ್ನಡಿಗರು ನನಗೆ ಬಾಸ್, ನೀವು ಕನ್ನಡಿಗರಾದ್ರೆ ನೀವು ನನಗೆ ಬಾಸೆ ಅಂತ ಹೇಳ್ತಾರೆ. ನಂಗೆ ಬೇರೆ ಇನ್ನೇನು ಹೇಳ್ತಲ್ಲ
ಏ ಸೂಪರ್.
ನಿಮ್ಮ ಶಕ್ತಿ ನಿಮ್ಮ ಆತ್ಮಸ್ಥೈರ್ಯನೇ ಅಂತ ಅನ್ಸುತ್ತೆ ಜಾಸ್ತಿ.
ಅಣ್ಣ. ನಾನು ಯಾವ ಹೇಳಿದ್ರು ಹೇಳ್ಕೊಂಡು ಹೇಳಿಲ್ಲ ಅಂತ ಇದುವರೆಗೆ ಎಲ್ಲರೂ ಸುಳ್ಳು ಹೇಳೋದು ನೋಡಿದ್ದೀರಾ? ನಾನು ಹೇಳೇ ಇಲ್ಲ ಅಂತ ಹೇಳೇ ಇಲ್ಲ.
ಇಲ್ಲ ಇಲ್ಲ.
ಮಾಧ್ಯಮ ತೆರ್ಚಿಬಿಟ್ಟಿದ್ದಾರೆ, ನಾನು ಹೇಳಿದ್ದು ಮಾಧ್ಯಮದವ್ರು ತೆರ್ಚಿಬಿಟ್ಟಿದ್ದಾರೆ, ನಾನು ನಿಮ್ಗೆ ಹೇಳೇ ಇಲ್ಲ ಅಂತ ಹೇಳಿಲ್ಲ ನಾನು.
ಆಮೇಲೆ ಸರ್, ಈಗ ಪ್ರೆಸೆಂಟ್ ಇಶ್ಯೂಸ್ನ ಒಂದು ಟ್ರೆಂಡಿಂಗ್ ಅಲ್ಲಿ ಇರುವಂತ ವ್ಯಕ್ತಿಗಳು ಮಾತಾಡ್ಬೇಕಾದದ್ದು ವಾಸ್ತವ.
ಹ್ಮ್ ಹ್ಮ್
ಒಂದ್ 20 ವರ್ಷದ ಹಿಂದೆ ರಾಷ್ಟ್ರ ಪ್ರಶಸ್ತಿ ಜ್ಞಾನಪೀಠ ತಗೊಂಡವ್ರು ಮಾತಾಡ್ತೀರಾ, ಆದ್ರೆ ಇವತ್ತು ಯಾರು ಮಾತಾಡ್ತಾ ಇಲ್ಲ.
ಹ್ಮ್
ಇವತ್ತು ಎಲ್ಲದಕ್ಕೂ ಮಾತಾಡ್ತಾನೆ ಪ್ರಥಮ್ ಅಂತಂದ್ರೆ ಹುಚ್ಚ ಅನ್ನೋ ರೀತಿ ಬಿಂಬಿಸ್ತಿದ್ದಾರೆ. ಮಾತಾಡಿದ್ರೆ ತಪ್ಪು ಅನ್ಕೊಳ್ಳೋದಾದ್ರೆ, ಮಾತಾಡಿದ್ರೆ ಸುಮ್ಮನೆ ಇದ್ರೆ ಸಮಾಜದಲ್ಲಿ ಬದಲಾವಣೆ ಹೇಗ್ ಸಾಧ್ಯ?
ಬಿಟ್ಟಾಕಿ ಬಿಟ್ಟಾಕಿ, ಅಗತ್ಯವಿಲ್ಲದ ಪ್ರಶ್ನೆ. ನಿಮ್ಮ ಪ್ರಶ್ನೆಯಲ್ಲಿ ಕೂಡ ಸ್ಟ್ರೆಂತ್ ಇಲ್ಲ, ಆ ಪ್ರಶ್ನೆ ಕೇಳಬೇಕಾದ ಅಗತ್ಯನೂ ಇಲ್ಲ.